ದಿನಕರ ವೇದಿಕೆಯ ಸಹಕಾರದಲ್ಲಿ ಪ್ರಸಕ್ತ ಸಾಲಿನ ದಿನಕರಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಕೆನರಾ ವೆಲ್ಫೇರ್ ಟ್ರಸ್ಟಿನ ಪಿಎಂ ಜೂನಿಯರ್ ಕಾಲೇಜಿನ ಗಂಗಾದೇವಿ ತೊರ್ಕೆ ಸಭಾಭವನದಲ್ಲಿ ನಡೆಯಿತು.
ಸಹಕಾರಿ ಧುರೀಣ ಸೆಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಿನಕರ ದೇಸಾಯಿ ಜಿಲ್ಲೆಗೆ ಶಿಕ್ಷಣದ ಬೆಳಕು ನೀಡಿದವರು. ಬಡ, ಮಧ್ಯಮ ಮತ್ತು ಹಿಂದುಳಿದ ವರ್ಗಗಳ ಬದುಕು ರೂಪಿಸುವ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ ದಿನಕರ ದೇಸಾಯಿಯವರ ಹೆಸರಿನಲ್ಲಿ ಪ್ರಶಸ್ತಿ ನೀಡುತ್ತಿರುವುದು ಉತ್ತಮ ಕಾರ್ಯವಾಗಿದೆ. ಜೀವನದಲ್ಲಿ ಚಾಲೆಂಜಿಂಗ್ ಇರಬೇಕು, ಅಂತಹ ವ್ಯಕ್ತಿಗಳೇ ಸಾಧಕರಾಗಿ ಪ್ರಶಸ್ತಿಗೆ ಅರ್ಹರಾಗುತ್ತಾರೆ ಎಂದರು.
ಅದನ್ನು ಚುಟುಕು ಬ್ರಹ್ಮ ಕೂಡ ಇವತ್ತೇ ಈಗಾಗಲೇ ಅವರ ಚುಟುಕು ಬ್ರಹ್ಮ ಅಂತ ಹೇಳಿದ್ದಾರೆ. ನಾನು ಹೇಳಿಬಿಡ್ತೇನೆ, ಆಮೇಲೆ ನನ್ನ ಏನು ಅನಿಸಿಕೆಗಳನ್ನು ಉಂಟು ನಾನು ಮಾಡ್ತೇನೆ. ದಿನಕರ್ ದೇಸಾಯಿ ಕನ್ನಡ ನಾಡು ನುಡಿ ಕಂಡ ಅಸಾಧಾರಣ ವ್ಯಕ್ತಿ. ಜನಸೇವೆ ಜನಾರ್ದನ ಸೇವೆ ಎಂದು ನಂಬಿಕೊಂಡ ಅವರು ಜನಹಿತಕ್ಕಾಗಿ ಶಿಕ್ಷಣ ಸಂಸ್ಥೆ, ಜನಸೇವಕ ಪತ್ರಿಕೆ ಹಾಗೂ ಜನಪರವಾದ ಸಾಹಿತ್ಯವನ್ನು ಜನರಿಗೆ ಅರ್ಥವಾಗುವಂತೆ ಬರೆದವರು. ನಿಷ್ಠೆ, ಪ್ರಾಮಾಣಿಕತೆ, ಆದರ್ಶದಂಥ ಶಬ್ದಗಳು ನಿಜ ಜೀವನದಲ್ಲಿ ಮರೆಯಾಗಿ ಶಬ್ದಕೋಶದಲ್ಲಿ ಮಾತ್ರ ಉಳಿದುಕೊಳ್ಳುವ ಸಂದರ್ಭದಲ್ಲಿ ಈ ಶಬ್ದಗಳಿಗೆ ತಮ್ಮ ವ್ಯಕ್ತಿತ್ವದ ಮೂಲಕ ದಿನಕರ್ ದೇಸಾಯಿ ಜೀವದಾನ ಮಾಡಿದರು. ಸಾಧಿಸ್ತಾರೆ. ಇದೊಂದು ವಿಶೇಷವಾದ ಒಂದು ಇದು ಹೇಳ್ಬೋದು. ಯಾಕೆಂದರೆ ಇವತ್ತು ಕಾಲದಲ್ಲಿ ಪಕ್ಷಗಳು ಬಿಟ್ಟು ಮತ್ತು ಇಡೀ ಜಿಲ್ಲೆಗೆ, ಜಿಲ್ಲಾನೋ ಮತ್ತೊಂದು ಎರಡು ಎರಡು ತಾಲೂಕು ಸೇರ್ತದೆ, ಚೂರು ಖಾನಾಪುರ ಇರ್ಬೇಕು ಬಹುತೇಕ. ಸೊ ಇಂಥದ್ದೆಲ್ಲ ದೊಡ್ಡ ಕ್ಷೇತ್ರ ಇದು. ಆ ಕ್ಷೇತ್ರಕ್ಕೆ ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಅವರು ಸ್ಪರ್ಧಿಸಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಿದ್ರೆ ತುಂಬ ವಿಚಿತ್ರ. ಅದೇ ರೀತಿ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಕೂಡ ಕಾರ್ಪೊರೇಟರ್ ಆಗಿ ಸೇವೆ ಸಲ್ಲಿಸಿದವರು.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕಳೆದ ಸಾಲಿನ ದಿನಕರ ಶ್ರೀ ಪ್ರಶಸ್ತಿ ಪುರಸ್ಕೃತ ನಾಟಿ ವೈದ್ಯ ಹನುಮಂತಗೌಡ ಮಾತನಾಡಿ, ಸಂಪರ್ಕ ರಸ್ತೆಗಳು, ದೂರವಾಣಿ ಸೌಲಭ್ಯಗಳು, ತಂತ್ರಜ್ಞಾನಗಳು ಇಲ್ಲದ ಕಾಲದಲ್ಲೂ ಉತ್ತಮ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ ದಿನಕರ ದೇಸಾಯಿಯವರ ಸಾಧನೆಯನ್ನು ಮೀರಿಸಲು ಸಾಧ್ಯವಿಲ್ಲ. ಅವರ ಸಾಧನೆಗಳೇ ನಮಗೆಲ್ಲ ಇಂದಿಗೂ ಪ್ರೇರಣೆಯಾಗಿದೆ. ಒಳ್ಳೆಯ ಮನಸ್ಸಿನಿಂದ ಕೆಲಸ ಮಾಡಿದಾಗ ಯಾವ ಸಾಧನೆಯನ್ನ ಮಾಡಬಹುದು ಎನ್ನುವುದಕ್ಕೆ ದಿನಕರ ದೇಸಾಯಿಯವರೇ ಸಾಕ್ಷಿ ಎಂದರು. ವೇದಿಕೆಯಲ್ಲಿ ಕೃಷಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಹಾಗೂ ಸಾಧನೆ ಮಾಡಿ ಗುರುತಿಸಿಕೊಂಡಿರುವ ಯಲ್ಲಾಪುರದ ಬೆಳಸೂರು ಸಹಸ್ರಳ್ಳಿಯ ರಾಮಚಂದ್ರ ಜಿ ಭಟ್ ಅವರಿಗೆ ಪ್ರಸಕ್ತ ಸಾಲಿನ ದಿನಕರ ಶ್ರೀ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಅಧ್ಯಕ್ಷತೆ ವಹಿಸಿದ್ದ ದಿನಕರ ವೇದಿಕೆಯ ಅಧ್ಯಕ್ಷರಾದ ರವೀಂದ್ರ ಕೇಣಿ ಮಾತನಾಡಿ, ದಿನಕರ ಆಶ್ರಯಗಳನ್ನು ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದಿನಕರರು ಸ್ಥಾಪಿಸಿದ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸುವುದು ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದಿನಕರ ವೇದಿಕೆಯನ್ನ ಹುಟ್ಟುಹಾಕಿ ಅನೇಕ ಜನಪರ ಸೇವಾ ಕಾರ್ಯಕ್ರಮ ಪ್ರಾರಂಭಿಸಿದ್ದು, ದಿನಕರರ ಆದರ್ಶಗಳ ಪ್ರಕಾರ ಸೇವೆ ಹಾಗೂ ಸಾಧನೆ ಮಾಡಿದ ಮಹನೀಯರನ್ನೇ ಆಯ್ಕೆ ಮಾಡಿ ದಿನಕರ ಪ್ರಶಸ್ತಿಯನ್ನು ನೀಡುವ ಪರಿಪಾಠವನ್ನು ಪ್ರಾರಂಭಿಸಿದ್ದೇವೆ ಎಂದರು. ನ್ಯಾಯವಾದಿ ನಾಗಾನಂದ ಬಂಟ್ ಆಶ್ರಯ ಗೀತೆ ನುಡಿದರು. ಕಾರ್ಯದರ್ಶಿ ಸಂದೇಶ್ ಉಳ್ಳಿಕಾಶಿ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಮಹಾಂತೇಶ್ ರೇವಡಿ ಸನ್ಮಾನ ಪತ್ರವನ್ನು ವಾಚಿಸಿದರು. ರಫೀಕ್ ಶೇಖ್, ಶ್ರೀಧರ ನಾಯ್ಕ್ ಅತಿಥಿಗಳನ್ನು ಪರಿಚಯಿಸಿದರು. ಎನ್.ವಿ. ರಾಠೋಡ್ ವಂದಿಸಿದರು. ಸಂತೋಷ್ ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ದಿನಕರ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಗುರುದತ್ ಭಟ್ ಕಾರವಾರ, ನಿವೃತ್ತ ಪ್ರಾಚಾರ್ಯ ಶಿವಾನಂದ ನಾಯಕ್, ಹೊನ್ನಾವರದ ಅನಿಲ್ ಗೌಡ, ಜನತಾ ವಿದ್ಯಾಲಯದ ಮುಖ್ಯಾಧ್ಯಾಪಕ ಸುಬ್ರಹ್ಮಣ್ಯ ಶೇರುಗಾರ, ಪಿಎಂ ಜೂನಿಯರ್ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಇದ್ದರು. Canara plus news, Ankola.